ಈಗ ಡ್ರೋನ್ ಪ್ರತಾಪ್ ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ತುಂಬಾ ಚಾ ಜಾಸ್ತಿ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು ಸಂಗೀತ ಅವ್ರು ಅವ್ರ ಜೊತೆ ಸೇರ್ಕೊಂಡ್ರ?
ಇಲ್ಲ ಇಲ್ಲ ಸೇರ್ಕೊಂಡಿಲ್ಲ, ಅದು ಸುಮ್ಮನೆ ಜನ ಹೇಳ್ತಾ ಇರೋದು. ಅಂದರೆ ಜನಗಳು ಪ್ರಾನ್ಸ್ ಇದ್ದಾರೆ, ಯಾರಿಗೆ ಡ್ರೋನ್ ಪ್ರತಾಪ್ಗಿದ್ದಾರೆ, ಸಂಗೀತಂಗೆ ಈಗ ಜಾಸ್ತಿ ಇದ್ದಾರೆ, ಅನುಕಂಪ ಇದ್ದಾರೆ. ಈಗ ಅನುಕಂಪ ಅವ್ನಿಗೆ ಯಾರಿಗೆ ಡ್ರೋನ್ ಪ್ರತಾಪ್ಗಿದ್ದಾರೆ, ಅವನು ಮನೆ ಇದು ಕೊಡ್ದಿದ್ದಕ್ಕೆ ಹಳತ ಕೂತ್ಕೊಂಡ್ಬಿಟ್ಟಿದ್ದ ಪಾಪ. ಯಾಕೆಂತ ಅದು ಕನ್ ಜನ ಏನು ಇದು ಮಾಡಿದ್ದಾರೆ ಅದರಿಂದ ಕೊಡ್ಬೋದಾಯಿತು. ಲಾಸ್ಟಲ್ಲಿ ಅವನಿಗೆ ಒಂದು ಬಿಗ್ ಬಾಸ್ನಲ್ಲಿ ಒಂದು ಚಾನ್ಸ್ ಕೊಡ್ಬೋದಾಯ್ತು, ಕೊಡಲಿಲ್ಲ ಲಾಸ್ಟಲ್ಲಿ. ಲಾಸ್ಟ್ ಇದು ಒಂದೇ ಲಾಸ್ಟ್ ಇದು ಇವಳು ಸಂಗೀತ ಕೊಟ್ಬಿಟ್ರು. ಆ ಒಂದು ಇದಕ್ಕೋಸ್ಕರ ಪಾಪ ಇದು ಮಾಡ್ದ. ಅದರಲ್ಲೂ ನೋಡೋಣ, ಇವೆರಡರಲ್ಲಿ ಇವರಿಬ್ಬರಲ್ಲಿ ಯಾರನ್ನೊಬ್ರು ಕೊಡ್ಬೋದು. ಇಲ್ಲ ಕಾರ್ತಿಕ್ಕು ನಾನೇ ಹೋಗ್ತೀನಿ ನಾನೇ ಹೋಗ್ತೀನಿ ನೆನ್ನೆ ಹಠ ಹಿಡ್ದಿದ್ದ, ಹಠ ಹಿಡಿದ್ರೂ ಕೂಡ ಆಗಲಿಲ್ಲ. ಆಗೋದಕ್ಕೆ ಡೌಟ್ ಇದೆ, ಜನದ ಮೇಲಿದೆ. ಜನ ಯಾವ ಯಾರು ಯಾವಾಗ ಯಾವಾಗ ಕೊಡ್ತಾರೆ ಆ ಒಂದಿದೆ. ಎಲ್ಲರೂ ಐದು ಜನ ಚೆನ್ನಾಗಿ ಆಡ್ತಾಯಿದ್ದಾರೆ, ಚೆನ್ನಾಗಿ ಅದೇ ಥರ ಆಡಲಿ. ನಾವು ಡೈಲಿ ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಆ್ಯಕ್ಚುಲಿ ಇಲ್ಲ, ಅದು ಸಂಗೀತಗೂ ತುಂಬ ಫ್ಯಾನ್ಸ್ ಇದ್ದಾರೆ, ಅವ್ರದ್ದು ಅವ್ರದ್ದು ಅವ್ರಿಗಿರತ್ತೆ. ಪ್ರತಾಪ್ ಫ್ಯಾನ್ಸ್ ಪ್ರತಾಪಿಗಿರ್ತಾರೆ, ಆ ಥರ ಎಲ್ಲ ಏನಿಲ್ಲ. ಅವಳದು ಅವಳ ಟ್ಯಾಲೆಂಟಲ್ಲಿ ಅವಳು ಆಡ್ತಿದ್ದಾಳೆ.
ಅವನಿಗೆ ಅನುಕಂಪ ಜಾಸ್ತಿ ಇದೆ, ಅದ್ರ ಮೇಲೆ ವಿನ್ ಆಗ್ಬೋದು ಅವನು.
ನಮ್ಮ ಅಭಿಪ್ರಾಯ ಅದೇ, ನಮ್ಮ ಅಭಿಪ್ರಾಯ ಅದೇ. ಅವನಿಗೆ ಫ್ಯಾನ್ಸ್ ಇದ್ದಾರೆ ಅಂತ ಅವ್ರ ಜೊತೆ ಫ್ರೆಂಡ್ ಸರ್ಕಲ್ ಮಾಡಿಕೊಂಡು ತಮ್ಮ ತಮ್ಮ ಅಂತ ಇದು ಮಾಡ್ತಾ ಇದ್ದಾರೆ.
ಇದ್ದಾರೆ
ಫಸ್ಟ್ ಸ್ಟಾರ್ಟಿಂಗಿಂದ ಅವನ ಜೊತೆಲಿ ಏನಿಲ್ಲ, ಇವಾಗ ಸೆಂಟ್ರಲ್ಲಿ ಇದು ಮಾಡ್ತಾ ಇದ್ದಾರೆ ಅಷ್ಟೇ.
ಹೌದು ಅನಿಸುತ್ತೆ, ಹೌದು ಅನಿಸುತ್ತೆ.
ಇಲ್ಲ ಅನಿಸುತ್ತೆ. ಪ್ರತಾಪ್ ಕೊಳ್ ತುಂಬ ಎಲ್ಪ್ ಸಪೋರ್ಟಿಂಗ್ ಮಾಡಿದ್ದಾಳೆ, ಹಂಗಾಗಿ ಪ್ರತಾಪ್ ಸಂಗೀತನ ಕಡೆ ಸೇರ್ಕೊಂಡಿದ್ದಾನೆ ಅಷ್ಟೆ.
ಇರ್ಬೋದು,
ಹಂಡ್ರೆಡ್ ಪರ್ಸೆಂಟ್ ಆ ಥರನೇ ಸೇರ್ಕೊಂಡಿದ್ದಾರೆ. ಸಿಂಪತಿಗೆ ಇಡ್ಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ.
ಫ್ಯಾನ್ಸ್ ಇದ್ದಾರೆ ಅಂತ ಸೇರ್ಕೊಂಡ್ರಾ?
ಫ್ಯಾನ್ಸ್ ಇದ್ದಾರೆ ಅಂತ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಅವರು.
ಓಕೆ, ನಿಮ್ಗೆ ಏನು ಅನ್ಸುತ್ತೆ ಮ್ಯಾಮ್?
ನಮ್ಗೆ ಹಂಗೆ ಅನಿಸಿಲ್ಲ ಮೇಡಮ್.
ಓಕೆ, ಅವ್ರು ಆ ಥರ ಸೇರ್ಕೊಂಡಿಲ್ಲ.
ಹ್ಞೂ, ಅವ್ರ ಸ್ವಂತ ಬುದ್ಧಿಯಿಂದ ಅವ್ರು ಏನು ಮಾಡ್ತಾರೋ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು.
ಇಲ್ಲ ಹಂಗಲ್ಲ, ಇಬ್ಬರು ಒಳ್ಳೆ ಅಣ್ಣ ತಂಗಿ ಥರ ಇದೆ, ಅಕ್ಕ ತಮ್ಮನ ಥರ ಇದ್ದಾರೆ ಅಷ್ಟೇ.
ಅದು ಒಳಗಡೆ ವಿಷಯ ಗೊತ್ತಿಲ್ಲ, ಆದರೆ ಅದು ಇರ್ಬೋದು. ಎಲ್ಲರೂ ಸ್ವಲ್ಪ ನೆನ್ನೆನೂ ಕೆಲವರು ಡೌಟ್ ಮಾಡಿದ್ರು, ಆ ಥರ ಇರ್ಬೋದು, ಆ ಥರ ಇದ್ರೂ ಇರ್ಬೋದು. ಅದಕ್ಕೆ ಇಲ್ಲದೇ ಇದ್ರೆ ಯಾರು ಯಾರಿಗೂ ಇದು ಮಾಡಲ್ಲ. ಇಲ್ಲೆಲ್ಲ ಅವ್ರವ್ರು ಇದು ನೋಡ್ಕೊಳ್ಳೋದೇ ತಾನೆ, ಅದಕ್ಕೆ ತಾನೇ ಬರೋದು ಇಷ್ಟು ಮನೆ ಮಠ ಬಿಟ್ಟು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅವರು ಅವ್ರು ಮೊದಲಿಂದನೂ ಅದೇ ಥರ ಆಟ ಆಡ್ತಾ ಇದ್ದಾರೆ ಅವರು, ಇವತ್ತಿಂದಲ್ಲ ಮೊದಲಿಂದನೂ ಹಾಗೆ ಆಡ್ತಾ ಇದ್ದಾರೆ ಅವರು.
ಅವಳು ಅವಳು ಆಟ ಆಡ್ತಾ ಇದ್ದಾಳೆ.
ಇಲ್ಲ, ಅದು ಅವಳ ಪರ್ಸ್ಪೆಕ್ಟಿವ್ ಬೇರೆ ಇದೆ, ಅದು ಗೊತ್ತಿಲ್ಲ. ಅದು
ಹಂಗಿಲ್ಲ, ಮುಂಚೆಯಿಂದನೂ ಅವರಿಬ್ಬರು ಲೈಕ್ ಅವರು ಬ್ರದರ್ ಬ್ರದರ್ ಅಂತ ಕರೀತಾರೆ. ಸೊ ಮುಂಚೆಯಿಂದನೂ ಅವರು ಕ್ಲೋಸ್. ಸೊ ಆ ಥರ ಫ್ಯಾನ್ ಬೇಸಿಂದ ಏನು ಆ ಥರ ನೋಡ್ತಿಲ್ಲ.
ಇಲ್ಲ,
ಆ ಥರ ಏನಿಲ್ಲ, ಅವ್ರ ಎಫರ್ಟ್ಸ್ ಅವ್ರು ಹಾಕಿ ಆಡ್ತಾ ಇದ್ದಾರೆ.
ಇದ್ರೂ ಇರ್ಬೋದು ಮೇಡಮ್, ಇರ್ಬೋದು ಮೇಡಮ್.
ಹಂಗಂತ ಹಂಗೆ ಸಂಗೀತ ಏನು ಸೇರ್ಕೊಂಡಿಲ್ಲ, ಸಂಗೀತ ಚೆನ್ನಾಗಿ ಆಡೋದ್ರಿಂದ ಇವನ್ನ ಡ್ರೋನ್ ಪ್ರತಾಪೆ ಅವನ ಜೊತೆನೇ ಇದ್ದಾಳೆ.
ಹೌದು ಅನಿಸುತ್ತೆ ಪಕ್ಕ. ಎಲ್ಲ ಸೆಂಟಿಮೆಂಟ್ ಕಡೆ ಇದೆಲ್ಲ, ಇಬ್ಬರು ಸೆಂಟಿಮೆಂಟಲ್ಲೇ ಆಡ್ತಾವ್ರೆ, ಇಬ್ಬರು ಫೇಕೆ. ಸಂಗೀತ ಪ್ರತಾಪ್ ಇಬ್ಬರು ಫೇಕೆ.
ಆಫ್ಕೋರ್ಸ್ ಸೇರ್ಕೊಂಡಾದ್ಮೇಲೆ ಅವ್ರ ಫ್ಯಾನ್ ಬೇಸ್ ಜಾಸ್ತಿ ಆಗಿತ್ತು.